ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಹಾಂ, ಏನಿಲ್ಲ, ಬರೀ ಸಾಂಗ್ ಅಷ್ಟೇ ಸರ್. ಈಗೇನು ಸಾಂಗ್ ನೋಡಿದ್ರೆ ಅಷ್ಟೇ ಸರ್. ಅದರಲ್ಲೂ ಆ್ಯಕ್ಚುಲಿ ನೀವು ನೋಡಿಲ್ಲ ಸರ್, ಒಂದು 4 ಶಾರ್ಟ್ಗಳು ಗ್ರಾಫಿಕ್ ಮಾಡಿದ್ದೀವಿ, ಗೊತ್ತಾಗಲಿಲ್ಲ ಅಷ್ಟೇ ಅದು.
ಸರ್, ನಿಮ್ಮ ಫೇವ್ರೆಟ್ ಸಾಂಗ್ ಯಾವ್ದು ಸರ್ ಇದರಲ್ಲಿ? ಈಗ ಎಷ್ಟೊಂದು ಹಿಟ್ ಆಗಿದೆ, ವೆರೈಟಿ ಸಾಂಗ್ಸ್ ಇದೆ ಸರ್.
ಎಲ್ಲನೂ ಅಷ್ಟೇ ಸರ್, ಎಲ್ಲನೂ ಸರ್, ಹಂಗೇನಿಲ್ಲ ಸರ್.
ಸರ್, ಅದು ಪರ್ಟಿಕ್ಯುಲರ್ ಆಗಿ ತುಂಬಾ ಇಂಪ್ರೆಸಿವ್ ಮಾಡಿದೆ.
4 ನಮ್ಮ ಮಕ್ಕಳೆಲ್ಲ ಸರ್, ಈಗ ಇನ್ನೊಂದು 5ನೇದು ಬರುತ್ತೆ ಸರ್.
ಡೈಲಾಗ್ ಯಾವ್ದು ಇಷ್ಟ ಸರ್? ಸ್ವಂತ ಬ್ರ್ಯಾಂಡು, ಅದು ನಿಮ್ಮದೇ ಡೈಲಾಗು, ನೀವು ಬಂದಿರೋ
ಅಮ್ಮ ನಾನು ಬರ್ದಿಲ್ಲಮ್ಮ ಅದು ಆ್ಯಕ್ಚುಲಿ ಹರಿಕೃಷ್ಣಮ್ಮ
ಜರ್ನಿನ ನೆನಪಿಸುತ್ತೆ ಅನ್ನೋ ಥರ ಇದೆ
ಅಲ್ಲ.
ಇಲ್ಲಿಗೆ ಇಲ್ಲ, ನಿಮ್ಗೆ ಅದಕ್ಕೆ ಹೇಳೋದು, ಟ್ರೈಲರ್ ಕಟ್ ಮಾಡಿದಾಗ ಅಲ್ಲಿ ಹಾಕಿದಾರಮ್ಮ, ಬಟ್ ಸಿನಿಮಾಲಿ ಅದು ಬೇರೆ ಇದಮ್ಮ. ಸಿನಿಮಾದಲ್ಲಿ darshanಗೂ ಯಜಮಾನಗೂ ಯಾವುದೇ ಥರ ಸಂಬಂಧ ಇಲ್ಲ.
ಅಲ್ಲ ಸರ್, ಅದು ಸ್ವಂತ ಬ್ರ್ಯಾಂಡ್ ಅನ್ನೋದು ಜರ್ನಿ ನೆನ್ಪಿಸೋ ಡೈಲಾಗು
ಸ್ವಂತ ಬ್ರ್ಯಾಂಡ್ ಅನ್ನೋದು ನಿಮ್ಮ ಜರ್ನಿ.
ಅಲ್ಲಿ ಕೇಳಿದ್ರಲ್ಲಮ್ಮ ಅಷ್ಟೇ ಅಮ್ಮ.
ಅಂತಾರೆ ಸರ್.
ಅಲ್ಲಿ ಅದು ನಾನೇ ಹೇಳಿರೋದಮ್ಮ, ಅದು ನಾನೇ ಹೇಳಿರೋದಮ್ಮ. ಇಲ್ಲಮ್ಮ, ಇಲ್ಲಿ ಹೇಳಿದ್ರೆ ನಿಮ್ಗೆ ಆ್ಯಕ್ಚುಲಿ ಅದು ಚೆನ್ನಾಗಿ ಅನ್ಸಲ್ಲಮ್ಮ, ಅಲ್ಲಿ ಕೇಳಿದಾಗಲೇ ಚಂದಮ್ಮ ಅದು.
ಕಾಸ್ಟ್ಯೂಮ್ ಎಲ್ಲ ಸಖತ್ತಾಗಿದೆ, ತುಂಬಾ ಸ್ಟೈಲಿಶ್ ಆಗಿದೆ ಕಾಸ್ಟ್ಯೂಮ್ಸ್.
ಹಾಂ, ಅದು ನಮ್ಮ ನಾಗುಮ್ಮ, ಬಟ್ ಅದು ಕಾಸ್ಟ್ಯೂಮ್ ಡಿಸೈನ್ ಹರಿಮ್ಮ. ನನಗೆ ಈ ಥರ ಆ್ಯಕ್ಚುಲಿ ಆ ಪ್ಯಾಂಟ್ ಬಂದು ಆ್ಯಕ್ಚುಲಿ ಕಾರ್ಗೋ ಪ್ಯಾಂಟ್ಸ್ ಅಮ್ಮ, ಅದು USA brand ಒಂದು ಪ್ಯಾಂಟ್ ಅದು. ಬಟ್ ಎಲ್ಲೂ ಇಲ್ಲೆಲ್ಲೂ ಸಿಗಲಿಲ್ಲ. ಮೊದಲು ಯಾರೋ ಒಬ್ಬರು ಪಾಪ ಡಿಸೈನರ್ ಇದ್ದರು, ಅವ್ರು ಏನೇನೋ ತಂದರೂ ಆಗಲಿಲ್ಲ. ನನ್ನ ಫ್ರೆಂಡ್ದೊಂದು ಫ್ಯಾಕ್ಟ್ರಿ ಇದೆ ಅಮ್ಮ, ಅವನಿಗೆ ಸುಮ್ಮನೆ ಕಳಿಸ್ಕೊಟ್ಟೆ, ನೋಡು ಚಿನ್ನ ಹೇಮಂತ್ ಅಂತಿದ್ದಾನೆ, ನೋಡು ಚಿನ್ನ ಇದು ಮಾಡ್ಕೊಡ್ತೀಯ ಅಂತ. ಮೋಸ್ಟ್ಲಿ ಅವ್ರೇನಾರು ನೋಡಿದ್ರೆ ನಾನು ಹಿಡ್ಕೋತಾರೆ, ನಮ್ಮ ಬ್ರ್ಯಾಂಡ್ ಹಿಂಗೆ ಹಾಕೊಂಡಿದ್ದಾರೆ ನೀವು ಅಂತೇಳಿ.
ಸೊ ಇನ್ನೊಂದು ಪ್ರಶ್ನೆ.
ಹಾಂ, ಅದು ಹರಿನೇ ಬರ್ದಿರೋ ಸರ್.
ನಿಮ್ಮ ಸಿನಿಮಾಗಳಲ್ಲಿ ಬೇರೆ ಸ್ಟಾರ್ಗಳಿಗೆ ಕೌಂಟರ್ ಕೊಡೋ ಥರ ಡೈಲಾಗ್ಸ್ ಯೂಸ್ ಮಾಡಬೇಡಿ ಅಂತ ಹೇಳಿದ್ದೀರಾ ಅನ್ನೋ ಸುದ್ದಿ ಇದೆ, ನಿಜಾನಾ?
ಹಾಂ, ಹೌದು ಸರ್, ಹೌದು ಸರ್.
ಯಾಕೆ?
ಏನಕ್ಕೆ ಸರ್ ಅವಾಗ ನಾವು ಇನ್ನೊಬ್ರಿಗೆ ಯಾಕೆ ಸರ್ ಆ್ಯಕ್ಚುಲಿ ಅನ್ನ ಆಗೋಣ?
ನಿಮ್ಮ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
ನೀವು ಅದನ್ನೇ ಹಿಡ್ಕೊಂಡು ಒಂದು ದಿನ ಎಲ್ಲ ಪ್ರೋಗ್ರಾಮ್ ಮಾಡ್ತೀವಿ, ಯಾಕೆ ಬೇಕು ಅದನ್ನು?
ಸರ್, ಈಗ ಅದು brand dialogue sir, brand dialogue ಒಂದಿಷ್ಟು ಕ್ಯೂರಿಯಾಸಿಟಿ ಇದೆ.
ಆಮೇಲೆ
ಸೊ ಈ ತರದ್ದು ಒಂದಿಷ್ಟು ಟಾಕಿಗೆ ಸರ್ ಒಂದು ಕ್ಲಾರಿಫಿಕೇಶನ್.
ಇಲ್ಲ ಸರ್, ನಾನು ಹೇಳ್ತೀನಲ್ಲ. ಆಮೇಲೆ ಇನ್ನೊಂದು, ಇಲ್ಲ ಸಿ ಏನಾಗುತ್ತೆ, ಎಲ್ಲರೂ ಸಿನಿಮಾ ಎಲ್ಲರೂ ನೋಡಲ್ಲ ಸರ್.
ಅಂದ್ರೆ ನಿಮ್ಮ ಜರ್ನಿನೇ ನೆನಪಿಸುತ್ತೆ ಅಂತ
ಇದರಲ್ಲಿ darshan ಹೇಳೋನೆ, ಅದ್ರಲ್ಲಿ ಅವ್ನು ಯಾರು ಏನು ಹೇಳ್ದಾನೆ, ಇವನೇನು ಹೇಳಿದಾನೆ ಗೊತ್ತಿರಲ್ಲ ಸರ್. ನಾವೇನೋ ಬರೆದಿರ್ತಂಬಿಟ್ಟು ಹೇಳ್ಬಿಟ್ಟಿರ್ತೀವಿ, ಆಮೇಲೆ ಗೊತ್ತಾ ಅಯ್ಯೋ ಇದನ್ನ ಯಾವಾಗಪ್ಪ ನಾವು ಹೇಳಿದ್ವಿ ಅಂತಂದ್ಬಿಟ್ಟು.
ಸರ್. ಈಗ ಅದಕ್ಕೆ ಏನಾದರೂ ನಿಮಗೆ ರಿಯಾಕ್ಷನ್ ಬಂದಿದೆಯಾ ಸರ್?
ಅದಕ್ಕೆ ಏನು ಮಾಡಬೇಕು ಅಂದ್ರೆ ಆ್ಯಕ್ಚುಲಿ ಅಲ್ಲಲ್ಲ, ಅದಕ್ಕೇನು ಯಾರು ಕಥೆ ಬರೀತಾರೆ ಇಲ್ಲ ಡೈಲಾಗ್ ಬರೀತಾರೆ ಅವ್ರು ಪರ್ಟಿಕ್ಯುಲರ್ಲಿ ಫಸ್ಟೇ ವಾರ್ನ್ ಮಾಡಿರ್ತೀನಿ ಸರ್. ಅಪ್ಪಿ ತಪ್ಪಿ ಎಲ್ಲಿಗಾರು ಬಂತು ನಾನು ಇನ್ನೇನು ಬಿಡಲ್ಲ,
ಸರ್, ಈಗ ಆ ಡೈಲಾಗ್ ಬಗ್ಗೆ ಏನಾದರೂ ರಿಯಾಕ್ಷನ್ ಬಂದಿದೆಯಾ ಸರ್?
ಏನೂ ಇಲ್ಲ.